ಅಪ್ಪ ಬಸವಣ್ಣವರನ್ನು ಸ್ಮರಣೆ ಮಾಡುತ್ತಾ, ಇವತ್ತು ವಿಜಯಪುರ ಜಿಲ್ಲೆಯ 8ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಸಾನ್ನಿಧ್ಯ ವಹಿಸಿದಂಥ ಪೂಜ್ಯರ ಪಾದಾರವಿಂದದಲ್ಲಿ ಪ್ರಣಮಿಟ್ಟು, ಅದೇ ರೀತಿ ವೇದಿಕೆಯಲ್ಲಿ ಆಸೀನರಾಗಿ ಇವತ್ತಿನ ಒಂದು ಕಾರ್ಯಕ್ರಮದ ಈ ಶರಣ ಚಿಂತನ ಗೋಷ್ಠಿಯ ಅಧ್ಯಕ್ಷತೆ ವಹಿಸಿದಂಥ ಗೌರವಾನ್ವಿತ ಡಾಕ್ಟರ್ ವಿ.ಡಿ. ಐಹೊಳಿ ಸಾಹೇಬ್ರೆ, ಇಷ್ಟೊತ್ತಿನವರೆಗೂ ತಮ್ಮ ಉಪನ್ಯಾಸವನ್ನು ನೀಡಿದಂಥ ಎಲ್ಲ ಉಪನ್ಯಾಸಕ ಬಂಧುಗಳೇ ಮತ್ತು ಈ ಸಮ್ಮೇಳನದ ಗೌರವಾಧ್ಯಕ್ಷರೇ, ಇನ್ನಿತರ ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಗೌರವಾನ್ವಿತ ಮುಖ್ಯ ಅತಿಥಿಗಳೇ, ಇಲ್ಲಿ ಸೇರಿದಂಥ ಎಲ್ಲ ಕನ್ನಡ ಬಂಧುಗಳಿಗೆ ಅನಂತ ಶರಣ ಶರಣಾರ್ಥಿಗಳು. ನಾನಿಲ್ಲಿ ಮಾತಾಡುವಂಗಿಲ್ಲ, ಯಾಕಂದರೆ ಕಾರ್ಯಕ್ರಮ 11:30 ಗಂಟೆಗೆ ಪ್ರಾರಂಭ ಆಗಿದೆ. ವೇದಿಕೆ ಮುಂದಿನ ವೇದಿಕೆಯಾಗಿ ಪೂಜ್ಯರು ಮತ್ತು ಬಂಧುಗಳು ಕಾಯ್ತಾ ಇರ್ತಾರೆ. ಇಲ್ಲಿ ಮುಖ್ಯವಾಗಿ ಈ ಕನ್ನಡ ಸಾಹಿತ್ಯ ಪರಿಷತ್ನಲ್ಲಿ ಈ ಮೊದಲು ಈ ಶರಣ ಚಿಂತನ ಗೋಷ್ಠಿ ನಡೀತಾ ಇರಲಿಲ್ಲ. ಬರೀ ಸಾಹಿತ್ಯದ ಬಗ್ಗೆ ಅಷ್ಟೇ ಒಂದು ಗೋಷ್ಠಿಗಳು ನಡೀತಾ ಇದ್ದು, ಹಾಶಿಂಪೀರ್ ವಾಲಿಕರು ಅಧ್ಯಕ್ಷರು ಆದಮೇಲೆ ಒಂದು ಬಸವನ ಬಾಗೇವಾಡಿಯಲ್ಲಿ ಸಮ್ಮೇಳನ ಸಲುವಾಗಿ ಪೂರ್ವಭಾವಿ ಸಭೆ ಕರೆದಿದ್ರು. ಆ ಸಭೆಯಲ್ಲಿ ಒಂದು ಈ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಶರಣರ
ಸರಿಯಾದ ರೀತಿಯಲ್ಲಿ ಆಯೋಜನೆ ಮಾಡಿ ಒಂದು ಶಿಸ್ತುಬದ್ಧವಾದ ರೀತಿಯಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿರ್ತಕ್ಕಂಥ ನಮ್ಮ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ನನ್ನ ವಿದ್ಯಾರ್ಥಿಯು ಹಾಗೂ ಜಿಲ್ಲೆಯ ಅಧ್ಯಕ್ಷರಾಗಿರ್ತಕ್ಕಂಥ ಹಾಶಿಂ ಪೀರ್ ವಾಲಿಕಾರ ಅವರೇ, ಈಗಾಗಲೇ ಮಾತನಾಡಿದ ಎಲ್ಲ ಮಹನೀಯರೇ ಮತ್ತು ಕೊಡದೇವ ನಾ ಏನೂ ಹೆಚ್ಚಿಗೆ ಮಾತನಾಡುವುದಿಲ್ಲ.
ನನ್ನನ್ನು ನಾನು ತಿಳಿಯದ ಹೊರತು ಮತ್ತೊಬ್ಬರನ್ನು ತಿಳಿಯಲಿಕ್ಕೆ
ಕ್ರಿಸ್ತ ಹೇಳ್ತಾನೆ,
ಬಂಡಿಯಲ್ಲಿ ತುಂಬಿದ ದೇಹ ಮತ್ತು ಪಂಚೇಂದ್ರಿಯರು ಒಬ್ಬರಿಗೊಬ್ಬರು ಇವತ್ತದ ಕಾಯಕ ಮಾಡಿ ಯಾವ ರೀತಿಯಾಗಿ ಎರಡೂ ಗಾಲಿಗಳನ್ನು ಈ ಪಂಚೇಂದ್ರಿಯರು ಒಬ್ಬರಿಗೊಬ್ಬರು ಸಂಬಂಧ ನೋಡಿ, ನಾನು ಕಣ್ಣಿಗೆ ನೋಡಿದ್ದನ್ನು 98% ಗ್ರಾಸ್ ಮಾಡ್ತೇನೆ, ಕೇಳಿದ್ದನ್ನ 1% ಮಾಡ್ತೇನೆ. ನೋಡುವ ಕಣ್ಣಿಗೆ ಏನಾದರೂ ಒತ್ತಡದ ಸಂದೇಶ ನೋಡಿದಾಗ ಏನು ಅಂತಂದ್ರೆ ಎಲ್ಲರನ್ನು ನೋಡ್ತೀನಿ. ನೋಡಿದ ಕಾಯಕದ ಸಂದೇಶ ಏನಿದೆಯಲ್ಲ, ಪ್ರತಿಯೊಬ್ಬ ಮಾನವನಿಗೆ ಮೀಸಲಾಗಿರ್ತಕ್ಕಂಥ ಮಾತ್ರ ನೆನಪಿಟ್ಟಬೇಕಾಗುತ್ತೆ. ಇಲ್ಲಿ ಆ ಕಾರ್ಯಕ್ರಮದಲ್ಲಿ ಇದು ಸಂದೇಶ, ಈ ಸಂದೇಶ ಪ್ರತಿಯೊಬ್ಬರಿಗೂ ತಲುಪಬೇಕಾಗತ್ತೆ. ದಯವಿಟ್ಟು ತಪ್ಪು ತಿಳ್ಕೊಬೇಡಿ ನಿಮ್ಮ ಮಕ್ಕಳಿಗೆ. ಯಾಕೆ ಸಂದೇಶ ಹೇಳ್ತೇನೆ ಅಂತಂದ್ರೆ ಅವರು ಕೊಂಡೊಯ್ಯುವ ಜವಾಬ್ದಾರಿ ನಿಮ್ಮ ಮೇಲೆ ಮಾಡ್ತಾರೆ. ಯಾಕೆ ದಯವಿಟ್ಟು ನನ್ನ ಕಳಕಳಿಯಿಂದ ಹೇಳ್ತೇನೆ, ನನ್ನ ಜಿಲ್ಲೆಯ ಪರ್ಸೆಂಟ್ ಶಿಕ್ಷಣ ಎಷ್ಟಾಗಿದೆ ಲಾಸ್ಟ್ ಒಳ್ಳೆ ನೀವು ಓದುವುದೇ ಒಂದು ಕಾಯಕ ಸಂಸ್ಕೃತಿಯನ್ನು ಇಟ್ಟುಕೊಳ್ಬೇಕು.
ಚಂದ್ರಶೇಖರ್ ಕಂಬಾರ ಬರ್ದಾನ. ಯಾವ ಊರಿನ ಮಾವ ಏನ್ ಚೆಲುವ ನೋಡಯ್ಯ ಇವನೇ ಬರ್ದಾನ.
ಕಾಯಕವೇ ಪೂಜೆ, ಓದುವುದೇ ಒಂದು ಪೂಜೆ. ಇದು ನಮ್ಮ ವಾಸ್ತವದ ಜೀವನಕ್ಕೆ ನಾನು ಸಂದರ್ಭದಲ್ಲಿ ಮತ್ತೆ ಹೇಳ್ತಾ ಇದ್ದೇನೆ. ಇದು ನೇತ್ರಿಯವರು ಹೇಳ್ತಕ್ಕಂಥ ಒತ್ತಿ ಒತ್ತಿ ನನ್ನ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕಾಗಿರ್ತಕ್ಕಂಥದ್ದು ಬಹಳ ಮಹತ್ವವಿದೆ. ಮತ್ತು ಇದು ಅನುಭವ ಬಗ್ಗೆ ಹೇಳಬೇಕಾದಾಗ ಅನು ಅಂದ್ರೆ ಏನು? ಅನುಭವ ಸಾಹಿತ್ಯ ಅನ್ನಲಿಕ್ಕೆ ಸಾಧ್ಯ ಇಲ್ಲ. ಯಾವಾಗಲೂ ಹಾಡ ಹೃದಯವನ್ನು ತಟ್ಟುತ್ತದೆ, ಗದ್ಯ ತಲೆಯನ್ನು ತಟ್ಟುತ್ತದೆ. ಹೃದಯವನ್ನು ತಟ್ಟಿ.